ಕಾರ್ಯಗತ ಆಗಿದೆ.
ಈಗ ನಾನು ಕಳೆದ ಚನ್ನಪಟ್ಟಣದಲ್ಲಿ ಸಭೆ ಮಾಡಿದೆ ಕಳೆದ ವಾರದಲ್ಲಿ.
ಮಕ್ಕಳುಗಳ ತಪಾಸಣೆ ತಪಾಸಣೆ
ಅವತ್ತು ಪ್ರಮುಖವಾಗಿ ಮಕ್ಕಳ ತಪಾಸಣೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಾರದಲ್ಲಿ ಎಲ್ಲ ಹೈಸ್ಕೂಲ್ನವರೆಗೆ ಎಲ್ಲ ಮಕ್ಕಳದ್ದು ಮುಗಿಸ್ತಾರೆ. ಆ ನಂತರ ಕಾಲೇಜು ಮಟ್ಟದ ವಿದ್ಯಾರ್ಥಿಗಳಿಗೂ ಕೂಡ ತಪಾಸಣೆಗೆ ಒಳಪಡಿಸ್ತಕ್ಕಂಥದ್ದು ರಾಜ್ಯ ವ್ಯಾಪ್ತಿ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಜಾರಿ ಮಾಡಿಸ್ತೇನೆ. ಮತ್ತು ನಮ್ಮ ಬಾಲಕೃಷ್ಣ ಸಲಹೆ ಮಾಡ್ದಂಗೆ ಒಂದು ಮೆಗಾ ಹಾರ್ಟ್ ಚೆಕಪ್ ಕ್ಯಾಂಪನ್ನು ಒಂದು ಮಾಡ್ತಕ್ಕಂಥದ್ದಕ್ಕೆ
ಜಿಲ್ಲೆಗೊಂದು, ತಾಲೂಕಿಗೊಂದು,
ಮಾಡ್ತೇವೆ ಅಂತಕ್ಕಂಥದ್ದನ್ನು ಮಾಡ್ತೇವೆ.
ಪ್ರತಿ ತಾಲೂಕು
ತಾಲೂಕು ಪ್ರತಿ ತಾಲೂಕು
ಮಾಡೋದು ಸರ್, ಹಾರ್ಟ್ ಸ್ಪೆಷಲಿಸ್ಟ್ ಒಬ್ಬರೇ ಒಬ್ರು ಇರೋದು ಜಿಲ್ಲೆಯಲ್ಲಿ.
ಪ್ರತಿ ತಾಲೂಕು
ಹೌದಪ್ಪ, ಮೊನ್ನೆ ಹೇಳಿದ್ನೆಲ್ಲ ಹಾಕಿಸ್ತೇನೆ. ಇವಾಗ ಏನಾಗ್ಬಿಟ್ಟಿದೆ, ಹಾರ್ಟ್ ಸ್ಪೆಷಲಿಸ್ಟ್ಗೆ ಇದ್ದಕ್ಕಿದ್ದಂಗೆ ಜಾಸ್ತಿ ಡಿಮ್ಯಾಂಡ್ ಎಲ್ಲ ಕಡೆ ಬಂದ್ಬಿಟ್ಟೈತೆ.
ಕ್ರಿಯೇಟ್ ಆಗಿದೆ.
ಏಕ ಕಾಲದಲ್ಲಿ.
ಈಗ ಕಾರಣಗಳು ಈ ಒಂದು ಜನರಲ್ಲಿ ಬಂದಿರ್ತಕ್ಕ you can sit I say why ಈ ರೀತಿ ಇದ್ದಾವೆ. ನಾವು ಜನಪರವಾಗಿ ಜನರಿಗೆ ಯಾವುದೇ ಸಮಸ್ಯೆಯಿಂದ ದೂರ ಇರಬೇಕು, ಆ ಥರ ನಾವು ಕೂಡ ಸರ್ಕಾರ ಜವಾಬ್ದಾರಿ ತಗೊಂಡು ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇದೆ, ಮಾಡ್ತೇವೆ.
ಈಗ ಹಾಸನದಲ್ಲಿ ಸರ್ ಜಯ ಜಯದೇವ ಮಾತ್ರೆಯಲ್ಲಿ ಒಂದು ಹಾಸ್ಪಿಟ್ಲ್ ಯೂನಿಟ್.
ನೀವು ಸಹಕಾರ ಕೊಡಿ. ಇಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ,
ಕ್ಯಾತ್ ಲ್ಯಾಬ್ ಪ್ರಪೋಸಲ್ ಇದೆ. ಕ್ಯಾತ್ ಲ್ಯಾಬ್
ಇದೆ.
ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ.
ನ್ಯೂರಾಲಜಿಸ್ಟು, ಕಾರ್ಡಿಯಾಲಜಿಸ್ಟು ಎರಡು ವೆರಿ ಇಂಪಾರ್ಟೆಂಟ್ ಸರ್.
ಅಪ್ರೂವಲ್ ಆಗಿದೆ.
ಕಾರ್ಡಿಯಾಲಜಿಸ್ಟು, ನ್ಯೂರಿಯಾಲಜಿಸ್ಟು ಯಾರೆಲ್ಲ ಡಾಕ್ಟರ್ಸ್ಗಳು ಕೊರತೆ ಇದೆ ಸಂಪೂರ್ಣವಾಗಿ ಭರ್ತಿ ಮಾಡಿಸ್ತೀವಿ.